ಆಮೇಲೆ ಸಿಂಗಿಂಗ್ ಬಗ್ಗೆ ಕೇಳಿದ್ರಿ ನೀವು.
ಸೊ ಹೌದು.
ಎಸ್, ಹೌದು, ಅದೊಂದು ರಿಗ್ರೆಟ್ ಇದೆ ನನಗೆ ಜೀವನದಲ್ಲಿ.
ಹಾಂ,
ಸಿಂಗಿಂಗ್ ಒಂದು ನಾನು ಸೈಮಲ್ಟೇನಿಯಸ್ ಆಗಿ ಮಾಡ್ಕೊಂಡು ಹೋಗ್ಬೇಕಾಗಿತ್ತು ಅಂತ, ಬಟ್ ನಾನು ಮಾಡಲಿಲ್ಲ.
ಹೌದು. ಬಟ್ ಹಾಡಿದ್ದೀರಲ್ಲ, ಸಾಕಷ್ಟು ಹಾಡುಗಳನ್ನು ಹಾಡಿದ್ದೀರಾ.
ಹಾಡಿದ್ದೀನಿ ಈಗಲೂ ಕೂಡ. ಲೈಕ್ ಅದೇ ಫ್ರೆಂಡ್ಸ್ ಸಿನಿಮಾದಲ್ಲಿ ತಿರುಪತಿ ತಿರುಮಲ ವೆಂಕಟೇಶ ಆ ಸಾಂಗ್ ಹಾಡಿರೋದು.
ಹೌದು
ಅದರಾದ್ಮೇಲೆ ಜಿಂಗಿ ಚಕ್ಕ ಜಿಂಗಿ ಚಕ್ಕ, ಈ ಸೋಷಿಯಲ್ ಮೀಡಿಯಾ ಎಲ್ಲ ಸ್ವಲ್ಪ ಟೆಕ್ನಾಲಜಿ ಎಲ್ಲ ಜಾಸ್ತಿ ಆದಮೇಲೆ ಆ ಒಂದು ಸಾಂಗು ಆ ಟೈಮಲ್ಲಿ ಹಾಡಿರೋದು, ಇವಾಗ ವೈರಲ್ ಆಗಿರೋದು.
ಹೌದು, ಕರೆಕ್ಟ್. ಇವಾಗ ವೈರಲ್ ಆಯ್ತು ಅದು.
ಸೊ ಈ ಎರಡು ಸಾಂಗಿಂದ ನನಗೆ ಸಿಕ್ಕಾಪಟ್ಟೆ ಪಾಪ್ಯುಲಾರಿಟಿ ಬಂದಿದೆ ಖಂಡಿತ, ಅದಕ್ಕೆ ನಾನು ತುಂಬ ಥ್ಯಾಂಕ್ಫುಲ್ ಆಗಿದ್ದೀನಿ.
ಹೌದು ಹೌದು.
ಬಟ್ ಎಲ್ಲೋ ಒಂದು ಕಡೆ ಸೈಮಲ್ಟೇನಿಯಸ್ ಆಗಿ ಆ್ಯಕ್ಟಿಂಗ್ ಜೊತೆ ನಾನು ಸಿಂಗಿಂಗು ಕೂಡ ನಾನು ಪ್ರಾಕ್ಟೀಸ್ ಮಾಡ್ಕೊಂಡು ಹೋಗಿದ್ದಿದ್ರೆ ನಾನು ಎರಡನ್ನೂ ಬ್ಯಾಲೆನ್ಸ್ ಮಾಡ್ಬೋದಾಗಿತ್ತು.
ಹಾಂ,
ಸಿಂಗಿಂಗಲ್ಲೂ ಕೂಡ ಈ ಎರಡು ಹಾಡುಗಳು ಬಿಟ್ಟು ಇನ್ನೂ ಅತಿ ಹೆಚ್ಚು ಹಾಡುಗಳನ್ನ ನಾನು ಹಾಡ್ಬೋದಾಗಿತ್ತು ಅಂತ ಎಲ್ಲೋ ಒಂದು ಕಡೆ ನನಗೆ ಅನ್ಸುತ್ತೆ.
ಕರೆಕ್ಟ್.
ಬಟ್ ಇವಾಗ ಯಾಕೋ ಆ ಟೈಮ್ ಕೊಡೋಕ್ಕಾಗ್ತಾ ಇಲ್ಲ ನನಗೆ. ಆ್ಯಕ್ಟಿಂಗಿಂತ ಸಿಂಗಿಂಗ್ ಕಷ್ಟ.
ಹಾಂ ಹಾಂ,
ಸಿಂಗಿಂಗಲ್ಲಿ ನಾನು ಭಾಳ ಕಾನ್ಷಿಯಸ್ ಆಗಿಬಿಡ್ತೀನಿ.
ಓಕೆ.
ನನಗೆ ಎಲ್ಲೋ ಒಂದು ಕಡೆ ತಲೆಯಲ್ಲಿ ಕೂತಿದೆ ದಟ್ ನಾನು ಸಿಂಗಿಂಗಲ್ಲಿ ನಾನು ಹಾಡು ಚೆನ್ನಾಗಿ ಹಾಡಬೇಕು ಅಂತಂದರೆ ನಾನು ಕ್ಲಾಸಿಕಲ್ ಟ್ರೈನಿಂಗ್ ತಗೊಳ್ಳೇಬೇಕು, ಆವಾಗಲೇ ನಾನು ಚೆನ್ನಾಗಿ ಹಾಡೋಕ್ಕೆ ಸಾಧ್ಯ ಅನ್ನೋದು ನನ್ನ ತಲೆಯಲ್ಲಿ ಕೂತ್ಕೊಂಡ್ಬಿಟ್ಟಿದೆ.
ಹ್ಞೂ ಹ್ಞೂ ಹಾಂ, ಹೌದು ಹೌದು,
ಮನೆಯಲ್ಲಿ ಬೇಕಾದರೆ ಫ್ರೆಂಡ್ಸ್ ಎಲ್ಲ ಸೇರಿದಾಗ ಅವ್ರನ್ನ ಎಂಟರ್ಟೈನ್ ಮಾಡೋಕ್ಕೋಸ್ಕರ ಹಾಡು ಹಾಡ್ತೀನಿ.
ಹಾಡ್ಬೋದು. ಹಾಂ,
ಯಾಕೆಂತಂದ್ರೆ ನನ್ನ ಫ್ರೆಂಡ್ ಸರ್ಕಲಲ್ಲಿ ನಾನು ಹಾಡು ಹಾಡಿದಾಗ ನನ್ನನ್ನು ಜಡ್ಜ್ ಮಾಡೋರು ಯಾರೂ ಇಲ್ಲ, ಯಾರು ನನ್ನನ್ನು ಜಡ್ಜ್ ಮಾಡಲ್ಲ.
ಅಲ್ಲಿ ಶ್ರುತಿ ಲಯ ಎಲ್ಲ ಜಾಸ್ತಿ ಅನ್ನೋ ನೋಡಲ್ಲ. ಹಾಂ,
ಬಟ್ ನಾನು ಪಬ್ಲಿಕ್ ಸ್ಪೇಸಲ್ಲಿ ಎಲ್ಲರ ಮುಂದೆ ಹಾಡ್ತೀನಿ ಅಂದಾಗ ನಾನು ನಡ್ಗೋಗ್ತೀನಿ.
ಓಕೆ.
ಯಾಕೆಂತಂದ್ರೆ ಜಡ್ಜ್ ಮಾಡೋರು ಇರ್ತಾರೆ, ಸಂಗೀತ ಗೊತ್ತಿರೋರು ಇರ್ತಾರೆ.
ಹಾಂ, ಕರೆಕ್ಟ್. ಹೌದು.
ಎಲ್ಲೋ ಒಂದ್ ಕಡೆ ಶ್ರುತಿ ಆಚೆ ಈಚೆ ಆಗೋಯ್ತು, ಲಯ ಆಚೆ ಈಚೆ ಆಗೋಯ್ತು, ಟೆಂಪೋ ಕರೆಕ್ಟಾಗಿ ಆಗ್ಲಿಲ್ಲ ಅಂತಂದ್ರೆ ಆ ಒಂದು ಕ್ರಿಟಿಸಿಸಮ್ ಇದೆಯಲ್ಲ, ನಾನು ಕುಗ್ಗೋಗ್ಬಿಡ್ತೀನಿ ಅದರಲ್ಲಿ.
ಹ್ಞೂ ಹ್ಞೂ, ಕರೆಕ್ಟ್.
ಸೊ ಹಾಗಾಗಿ ಎಲ್ಲೋ ಒಂದ್ ಕಡೆ ಈಗಲೂ ಅನ್ಸತ್ತೆ ನಾನು ತಗೋಬೇಕು, ಕ್ಲಾಸಿಕಲ್ ಟ್ರೈನಿಂಗ್ ತಗೋಬೇಕು.
ಹ್ಞೂ ಹ್ಞೂ,
ಆ್ಯಂಡ್ ಜೊತೆಗೆ ನಾನು ಸ್ವಲ್ಪ ನನ್ನ ಹಾಡುಗಾರಿಕೆ ಏನಿದೆ ಅದನ್ನು ನಾನು ಇಂಪ್ರೂವ್ ಮಾಡ್ಕೋಬೇಕು ಅಂತ ನನಗೆ ಅನ್ಸುತ್ತೆ.
ಕರೆಕ್ಟ್.
ಬಟ್ ಟೈಮ್ ಸಿಗ್ತಾ ಇಲ್ಲ, I don't know.
ಹಾಂ
ಅದೊಂದು ರಿಗ್ರೆಟ್ ಇದೆ ನನಗೆ. ಹೌದು,
ಸರ್, ಈಗ ನಿಮ್ಮ most popular song.
most popular song.
ಹಾಂ
Okay. ಜಿಂಗಿ ಚಕ್ಕ ಜಿಂಗಿ ಚಕ್ಕ ಕುಚ್ ಕುಚ್ ಟೂವಿ ಟೂವಿ ತನಂ ಗಿಲ್ಗಿಲಕಿ ತಮ್ ನಂ ಬುಲ್ಬುಲಕಿ ದಿದ್ದಿರಿ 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 ತೈ ಜಿಂಗ ಜಿಂಗಾಲೆ ದಿದ್ದಿರಿ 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 ಥೈ ಚಾಂಗ್ ಬಾಳ ಚಾಂಗ್ ಬಾಳ ನಾದಿರ್ ದಿನ ತಿಲ್ಲಾನ ಚಂ ಚಂ ಚಂಪ ಚಕ್ಕ ನಾದೀಂ ದೀಂ ತನ ಜಿಂತಾತ ಜಿತ್ತಾ ಜಿತ್ತಾತ ಜಿಂಬ ಜಿಂಬೋಲೆ ಜಿಂತಾತ ಜಿತ್ತಾ ಜಿತ್ತಾತ.
ಸರ್, ಈಗ ಅದ್ರದ್ದು ಮೀನಿಂಗ್ ಸ್ವಲ್ಪ ಹಂಗೆ ಎಕ್ಸ್ಪ್ಲೇನ್ ಮಾಡಿಬಿಡಿ ಏನು ಅಂತ.
ಅದರ ಮೀನಿಂಗು ನೀವೇನ್ ಅನ್ಕೊಂತೀರಾ ಅದೇ. ನೀವು ದುಃಖದಲ್ಲಿದ್ದಾಗಿ ಹಾಡು ಹಾಡ್ಬೋದು, ಖುಷಿಲಿದ್ದಾಗಿ ಹಾಡು ಹಾಡ್ಬೋದು, ಕೋಪದಲ್ಲಿದ್ದಾಗ ಹಾಡು ಹಾಡ್ಬೋದು.
ಹಾಂ, ಬಟ್ ಈ ಸಾಹಿತ್ಯಕ್ಕೊಂದು ಸರ್ ಹ್ಯಾಟ್ಸ್ ಆಫ್ ಹೇಳ್ಬೇಕು. ಇದು ಅಲ್ಲ, ಇದು ಏನಿದ್ದಾರೆ ಎಕ್ಸಾಕ್ಟ್ಲಿ ಏನು ಅನ್ಕೊಂಡು ಬರ್ದಿದ್ದವರು?
ಅದೇ ನಾನು ಹೇಳದ್ನಲ್ಲ, ರಾಮನಾರಾಯಣ ಅವರು ಈ ಒಂದು ಸಾಂಗು ಒಂದು ಎಕ್ಸ್ಪೆರಿಮೆಂಟ್ ಸಾಂಗು ಅಂತ ಹೇಳಿದ್ರು.
ಹಾಂ ಹಾಂ ಹಾಂ
ಈಗ ನಮ್ಮ ಕನ್ನಡ ಹಾಡುಗಳಲ್ಲಿ, ಕನ್ನಡ ಹಾಡುಗಳ ಒಂದು ಸಾಹಿತ್ಯದಲ್ಲಿ ಜಿಂಗಿ ಚಕ್ಕ, ಚಾಂಗುಬಳ ಈ ಥರ ಬೇರೆ ಬೇರೆ ಹಾಡುಗಳಲ್ಲಿ ಯೂಸ್ ಮಾಡಿದಾರಲ್ಲ, ಅದನ್ನೆಲ್ಲ ಗುಡ್ಡೆ ಹಾಕಿ ಇದರದೇ ಒಂದು ಸಾಂಗು, ಗಲ್ಬಸ್ಕಿ ಭಾಷೆ ಅಂತ.
ಹಾಂ ಹಾಂ, ಓ ಓಕೆ, ಕರೆಕ್ಟ್. ಇದೊಂದು ಸಾಂಗು. ಓಕೆ. ಓ ನೈಸ್. ನಿಮಗೆ ಹಾಡುವಾಗ ಅದು ಏನು ಫುಲ್ ಬ್ರೈನ್ ಸ್ಟಾರ್ಮಿಂಗ್ ಆಗಿರ್ಬೋದಾ ಅಂತ, ಏನಿದು ಈ ಥರ ಇದೆ ಸಾಂಗ್ ಅಂತ?
ಈ ಭಾಷೆ ನನಗೆ ಅವ್ರು ಹಾಡು ಹಾಡಕ್ಕೆ ಚಾನ್ಸ್ ಕೊಡ್ತಾ ಇದಾರಲ್ಲ ಅನ್ನೋದೇ ಖುಷಿ.
ಓಕೆ.
ಈ ಥರ ಎಕ್ಸ್ಪೆರಿಮೆಂಟ್ ಸಾಂಗು, ಈ ಥರ ಹಿಟ್ ಆದ್ರೆ ಹಿಟ್ ಆಗ್ಬೋದು, ಫ್ಲಾಪ್ ಆದ್ರೆ ಒಂದೇ ಸಲ ಯಾರಿಗೂ ಗೊತ್ತಾಗಲ್ಲ, ಹಾಗೆ ಹೊರಟೋಗ್ಬಿಡ್ಬೋದು ಅಂತ ಹೇಳಿದ್ರು.
ಹಾಂ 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 ಹಾಂ
ನನಗದು ಯಾವುದು ತಲೆಯಲ್ಲಿ ಕೂರ್ತಾ ಇಲ್ಲ. ನನಗೆ ಹಾಡು ಹಾಡಕ್ಕೆ ಚಾನ್ಸ್ ಕೊಡ್ತಾ ಇದ್ದೀರಾ ಸರ್, ಅದು ಇಂಪಾರ್ಟೆಂಟು ಅಷ್ಟೇ.
ಓಕೆ,
ಅದೆಲ್ಲ ಯಾವುದು ನಾನು ತಲೆ ಕೆಡಿಸ್ಕೊಂಡಿಲ್ಲ. ಏನು ಹೆಂಗಿದೆ ಲಿರಿಕ್ಸು, ಇದನ್ನ ಯಾರು ಹಾಡ್ತಾರೆ, ಫಸ್ಟ್ ಆಫ್ ಆಲ್ ಚಾನ್ಸ್ ಸಿಕ್ಕೋದೇ ದೊಡ್ಡ ವಿಷಯ.
ಕರೆಕ್ಟ್.
ಕರ್ದು ಚಾನ್ಸ್ ಕೊಡ್ತಾ ಇದ್ದಾರೆ. ಸೊ ಯಾ, ಆವಾಗ ಅದೇ ಅವ್ರು ಹೇಳಿದ್ರಲ್ಲ, ಎರಡೂ ಆಯಿತು.
ಬಟ್ ಅವಾಗ ರೆಸ್ಪಾನ್ಸ್ ಹೆಂಗೆ ಬಂದಿತ್ತು ಆ ಟೈಮಲ್ಲಿ?
ಸೋಷಿಯಲ್ ಮೀಡಿಯಾ ಎಲ್ಲ ಸ್ವಲ್ಪ ಸ್ಟ್ರಾಂಗ್ ಆದಮೇಲೆ ಟ್ರೋಲ್ ಆಗಿ ಎಲ್ಲರಿಗೂ ಗೊತ್ತಾಗೋ ಹಾಗಾಯ್ತು.
ಅಷ್ಟೇ.
ಅದರದ್ದು ಒಂದು ಫನ್ನಿ ಇನ್ಸಿಡೆಂಟ್ ಇದೆ.
ಹಾಂ.
ಈ ಹಾಡನ್ನ ನಾನೇ ಹಾಡಿರೋದು ಅಂತ ನಾನು ಮರ್ತ್ಬಿಟ್ಟಿದ್ದೀನಿ, ನಾನೇ ಮರ್ತ್ಬಿಟ್ಟಿದ್ದೀನಿ ನಾನು ಈ ಹಾಡು ಹಾಡಿರೋದು ಅಂತ.
ಓ ಓಕೆ. ಹಾಂ
ಆಮೇಲೆ ಸೋಷಿಯಲ್ ಮೀಡಿಯಾ ಎಲ್ಲ ಸ್ವಲ್ಪ ಸ್ಟ್ರಾಂಗ್ ಆಗಿ ಈ ಒಂದು ಸಾಂಗ್ ಎಲ್ಲ ಕಡೆ ಟ್ರೋಲ್ ಆಗ್ತಿದೆ. ಆವಾಗಲೂ ನನಗೆ ಗೊತ್ತಿಲ್ಲ.
ಓಕೆ.
Seetha Rama ಶೂಟಿಂಗ್ ಸ್ಟಾರ್ಟ್ ಆಗಿದೆ.
ಹಾಂ
ರಾಮ್ ಜೊತೆ ನಾನು ಸೀನ್ ಮಾಡ್ತಾ ಇದ್ದೀನಿ, ಗಗನ್ ಜೊತೆ.
ಹಾಂ
ಸೊ ಅವ್ನು ಫೋನ್ ನೋಡ್ತಾ ಇದ್ದ, ಮಗ ಈ ಸಾಂಗ್ ನೋಡಲ್ಲ ಎಷ್ಟು ಟ್ರೋಲ್ ಆಗ್ತಿದೆ ಗೊತ್ತಾ, ನೋಡೋ ಮಗ ಹೆಂಗಿದೆ ಸಾಂಗು ಅಂತ. ಆ ಸಾಂಗ್ ಕೇಳಿದ ತಕ್ಷಣ ನನಗೆ ಎಲ್ಲೋ ಕೇಳ್ದಂಗಿದೆಯಲ್ಲ ಸಾಂಗ್ ಇದು,
ಹಾಂ
ಒಂದು ನಿಮಿಷ ಒಂದು ನಿಮಿಷ. ಆಮೇಲೆ ಎಲ್ಲ ಮೆಮೊರಿಗಳು ಮತ್ತೆ ಮರ್ಕಳಿಸ್ತಾ ಇದೆ ನನಗೆ, ಎಲ್ಲೋ ನಾನೇ ಕಣೋ ಈ ಸಾಂಗ್ ಹಾಡಿರೋದು ಅಂತ.
ಹಾಂ
ಏಯ್ ಸುಮ್ಮನೆ ಇಲ್ಲ ಜೋಕ್ ಮಾಡ್ತಾ, ನೀನು ಹಾಡಿರೋದಂತೆ.
ಹಾಂ
ಹ್ಞೂ ನಾನೇ ಹಾಡಿರೋದು. ಈಗ ಎಲ್ಲರೂ ಗೂಗಲಲ್ಲಿ ಹುಡುಕು ಅಶೋಕ್ ಶರ್ಮಾ ಅಂತ ಏನಾದರೂ ಹೆಸರಿದೆಯಾ ಅಂತ, ಈ ಸಾಂಗ್ ಹಾಡಿರೋರು ಯಾರು ನೋಡು ಫಸ್ಟು ಅಂತ ಹೇಳಿದೆ.
ಹಾಂ ಡಿಸ್ಕ್ರಿಪ್ಷನಲ್ಲಿ ಇರುತ್ತಲ್ಲ. ಹಾಂ
ಹಾ ನೋಡ್ದ ಅಶೋಕ್ ಶರ್ಮಾ. ನನ್ನ ಮಗ ನೋಡ್ತಾನೆ, ಇದನ್ನ ನೋಡ್ತಾನೆ, ಮಗ ನೋಡ್ತಾನೆ, ಹೌದಾ ಮಗ ನೀನು ಹಾಡಿರೋದ, ಒಂದ್ಸಲ ಹಾಡು ನೋಡೋಣ ಅಂತ ಹಾಡಿದೆ. ಯಾಕೋ ಹಂಗೆ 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 ಇದ್ದಂಗಿದೆಯಲ್ಲೋ ಅಂತ. ಆಮೇಲೆ ಈ ವಿಷಯ ವೈಷ್ಣವಿಗೆ ಗೊತ್ತಾಯ್ತು.
ಹಾಂ
ವೈಷ್ಣವಿ ಒಂದು ಬ್ಲಾಗ್ ಮಾಡಿ ಅವಳ ಒಂದು ಯೂಟ್ಯೂಬ್ ಚಾನಲಲ್ಲಿ ಬಿಟ್ಲು.
ಹ್ಞೂ ಕರೆಕ್ಟ್, ಹೌದು.
ಅಲ್ಲಿಂದ ಒಂದು ಪಾಪ್ಯುಲಾರಿಟಿ, ಏ ಜಿಂಗಿ ಚಕ ಸಾಂಗ್ ಇವರೇ ಹಾಡಿರೋದಂತೆ ಅಂತ. ಆಮೇಲೆ ಜೀ ಕನ್ನಡ ಅವರು ಗೊತ್ತಾಯ್ತು, ಅವ್ರ ಸ್ಟೇಜ್ ಮೇಲೆ ಅದನ್ನ ಹಾಡ್ಸಕ್ಕೆ ಸ್ಟಾರ್ಟ್ ಮಾಡಿದ್ರು. ಸೊ ಅಲ್ಲಿಂದ ಲೈಕ್ ಎಲ್ಲ ಒಟ್ಟೊಟ್ಟಿಗೆ ಆಗಿರೋದ್ರಿಂದ ನನ್ನ ಇನ್ಸ್ಟಾಗ್ರಾಮ್ ಫಾಲೋವರ್ಸ್ ಜಾಸ್ತಿ ಆದ್ರು.
ಹಾಂ ಕರೆಕ್ಟ್. ಸೂಪರ್.